ಇವಾಗ ಒಂದ್ ತಿಂಗಳದ ಹಿಂದೆ ಬೈತುಲಿಯ ಕಿಲ್ಲೆದಾರ ಅವರು ಏನು ಕಳ್ಳತನ ಮಾಡಿದ್ರು, ಆದರೂ ಅವ್ರಿಗೆ ಅಬ್ಬಯ್ಯ ಅವರು ಇನ್ನೂ ತನಕ ಏನು ಕಠಿಣ ಶಿಕ್ಷೆ ಬರ್ತದಲ್ಲ ಅದು ಕೊಡ್ಲೇ ಇಲ್ಲ. ಆ ಎಂತ ಇವ್ರಿಗೆ ಇವ್ರಿಗೆ ಪೊಲೀಸರು ಎಂತ ಹೆದರಿಕೆ ಹಾಕಿ ಹೆದರಿಕೆ ಹಾಕಿರ್ಬೋದು ಅಬ್ಬಯ್ಯ ಅವರು. ಆ ಇಷ್ಟ ಏನೋ ಗಂಡ್ಮಕ್ಳು ಏನೋ ಒಂದು ಹೆಲ್ಮೆಟ್ ಇದು ಮಾ ಹಾಕ್ಲಿಲ್ಲ ಅಂದ್ರೆ ಪೊಲೀಸರು ತಾಬಡ್ತೊಬ ಹಿಡ್ಕೊಂಡು ಹೋಗ್ತಾರ, ಮತ್ತೆ ಇವ್ರಿಗೆ ಹಿಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ತಾಕತ್ತಿಲ್ಲ. ಆ ಇಷ್ಟೆಲ್ಲ ಕಳುವು ಮಾಡಿ ತಮ್ಮ ಮನೆಯಲ್ಲ ತುಂಬ್ಕೊಂಡು ತುಂಬ್ಕೊಂತಿದ್ರು ಅವರು. ಮತ್ತೆ ಹಂಗ ಈಗ ಅಂಗನವಾಡಿಗೆ ಯಾವ ಮಕ್ಕಳು ಎಷ್ಟೋ ಜನ ಮಕ್ಕಳು ಹೋಗ್ತಾರೆ, ನಾಳೆ ಆ ಮಕ್ಕಳ ಗತಿ ಏನನ್ನೋ ತಿಳ್ಕೊಬೇಕಿರು. ಅವರು ಅವ್ರಿಗೇನು ಅರೆಸ್ಟ್ ಮಾಡು ಮಟ್ಟ ನಾವು ಇದು ಪ್ರತಿಭಟನೆ ಬಿಡಂಗಿಲ್ಲ, ಅವ್ರಿಗೆ ಅರೆಸ್ಟ್ ಮಾಡಲೇಬೇಕು. ಇಲ್ಲಿಗಂದ್ರೆ ಅಬ್ಬಯ್ಯ ಅವ್ರ ಆಫೀಸ್ ಮುಂದೆನೂ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಹೇಳ್ ಹೇಳ್ಕೊಳ್ಳುತ್ತೇನೆ.
ಬತ್ತುಲ್ ಕಿಲ್ಲೆದಾರ ಬತ್ತುಲ್ ಕಿಲ್ಲೆದಾರರಿಗೆ ಅರೆಸ್ಟ್ ಮಾಡ್ಬೇಕು. ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಚಿಕ್ಕ ಮಕ್ಕಳಿಗೆ ಇದಾಗ್ತಾ ಇದೆ, ಮತ್ತು ಅವ್ರಿಗೆ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳ್ತಾರೆ.
ಬತ್ತಿ ಕಿಲ್ಲೆದಾರರಿಗೆ ಅರೆಸ್ಟ್ ಮಾಡಬೇಕು. ಮಕ್ಕಳಿಗೆಲ್ಲ ಭಾಳ ಇದಾಗ್ತತಿ.
ಬತ್ತುಲ್ ಕಿಲ್ಲೆದಾರು ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಾರು ಅಂತ. ಆದ್ರೂ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದೆ. ಅಲ್ಲಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದಕ್ಕೆ ಸಹಕಾರ ಅದಾರ, ಅವ್ರೂ ಧಿಕ್ಕಾರ ಹೇಳ್ತೀವಿ ನಾವು. ಒಂದು ಮಕ್ಕಳು ಒಂದು ಫೌಂಡೇಶನ್, ಅಂಗನವಾಡಿ ಅನ್ನೋದು ಒಂದು ಫೌಂಡೇಶನ್ ಅದು. ಆ ಫೌಂಡೇಶನ್ದೊಳಗೆ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಒಂದು ಆರೋಗ್ಯಕರವಾಗಿ ಬೆಳೀಲಿ ಅಂತೇಳಿ ಒಂದು ಸರ್ಕಾರ ಮ್ಯಾಲಿಂದ ಅನಾಥ ಕಳಿಸ್ತದ್ರಿ. ಹಿಂದಕ್ಕೆ ಅಲ್ಲೆಲ್ಲ ನೀಟ್ ಆಗಿಲ್ಲ ಅಂತೇಳಿ ಎಲ್ಲ ಜನರು ಪ್ರತಿನಿಧಿಗಳು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡಿ ಒಂದು ಆರೋಗ್ಯಕರವಾದ ಎಗ್ ಆತು ಹಾಲಾತು ಅವೆಲ್ಲ ತರಿಸ್ಕೊಂಡಿದ್ರು. ಅವನ್ನ ಇವರು ತಮ್ಮ ಮನೆಗೆ ಸಾಗಿಸ್ಕೊಳ್ಳೋದಲ್ದ ಮಾರಾಟ ಮಾಡಕತ್ತಾರಂದ್ರೆ ಇದನ್ನ ಭಾಳ ಅನ್ಯಾಯ, ಅಸಹ್ಯ. ಇಂಥವ್ರು ಯಾಕೆ ಸಿಗಲ್ಲ, ಯಾಕೆ ಸಿಗಲ್ಲ ಅಂತ ಒಬ್ಬ ಕಳ್ಳ ಕಳ್ಳ ನಾಯಕರಿಗೆಲ್ಲ ಹಿಡಿದು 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 ಒಳಗೆ ಹಾಕ್ತಾರೆ. ಈ ಹೆಣ್ಮಗಳಿಗೆ ಇವರ ಒಂದು ಬೆನ್ನೆಲುಬಾಗಿ ನಿಂತು ಅವ್ರನ್ನ ಪಾರ್ ಮಾಡಾಕತ್ತಾರ ಎಲ್ಲರಿಗೂ. ಮತ್ತು ಇದನ್ನ ಅವ್ರು ಎಷ್ಟೊತ್ತಿದ್ರು ಬತ್ತುಲ್ ಅವ್ರಿಗೆ ಹಿಡಿಬೇಕು. ಇವ್ರಿಗೆ ಹಿಡಿದು ಒಳಗೆ ಹಾಕಿದ್ರೆ ಮುಂದಿನವ್ರಿಗೆಲ್ಲ ಕಳ್ಳರಿಗೆ ಒಂದು ಪಾಠ ಕಲಿಸ್ದಂಗೆ ಆಗ್ತದಂತ ನಾವು ಅವ್ರಿಗೆ ಹಿಡಿಯೋತನೂ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ, ಧಿಕ್ಕಾರ ಕೂಗ್ತೀವಿ ನಮ್ಮ ಮಹಿಳಾ ಮೋರ್ಚಾದಿಂದ.
ನಾನು ಇವತ್ತಿನ ದಿವಸ ಸರ್ಕಾರಕ್ಕೆ ತಿಳಿಸೋದೇನಪ್ಪ ಅಂತ ಹೇಳಿದರೆ, ಅತ್ಯಂತ ಅಂಗನವಾಡಿ ಅದು ಸಣ್ಣ ಮಕ್ಕಳ ಒಂದು ಪೌಷ್ಟಿಕವಾದ ಆಹಾರವನ್ನು ಈಕೆ ಕದ್ದು ಗೋಡಂನಲ್ಲಿಟ್ಟು ಮಾರ್ತಾಳೆ ಅಂತೇಳಿದರೆ ಎಂಥ ಅಸಹ್ಯ ಅನ್ನಿಸ್ತದೆ ನನಗೆ. ಅದು ಹೆಣ್ಮಗಳಾಗಿ ಒಂದು ತಾಯಿ ಸ್ಥಾನದಲ್ಲಿ ಇರ್ತಾರೆ ಹೆಣ್ಮಕ್ಳು, ಅಂಥಕ್ಕಿ ಈ ಕೆಲಸ ಮಾಡ್ತಾಳೆ ಅಂತೇಳಿದರೆ ನನಗೆ ನಾಚಿಕೆ ಆಗ್ತದೆ ಇವತ್ತಿನ ದಿವಸ ಹೇಳಲಿಕ್ಕೆ. ಅದು ಅಲ್ಲದೆ ಇವಳನ್ನ ಹಿಡಿಲಿಕ್ಕೆ ನಾನು ಈಗ ಒಂದು ಒಂದೂವರೆ ತಿಂಗಳು ಅಂಗನವಾಡಿಯಿಂದ ಒಂದು ಮೆಸೇಜ್ ಬಂದಿತ್ತು ನನಗೆ ನಮ್ಮ ಏರಿಯಾದಲ್ಲೇ. ಆ ಮೆಸೇಜನ್ನು ನಾನು ಡಿ ಸಿ ಅವ್ರಿಗೂ ತಿಳಿಸಿದ್ದೀನಿ. ಆಮೇಲಿಂದ ಅಂಗನವಾಡಿ ಸೂಪರ್ವೈಸರ್ ಗಂಗಾ ತುಂಗಾಣಿ ಅಂತ ಈಗ ಅದಾಳಕ್ಕೆ, ಆಕೆಗಿಂತ ಮೊದಲು ಸುಧಾ ಅಂತ ಇದ್ಲು, ಆಕೆಗೂ ತಿಳಿಸಿದ್ದೀನಿ. ಈಗ ಆಕೆ ಸುಧಾ ಇದು ಹೋಗಿದ್ದಾಳೆ ಆಕೆಗೆ ಆಕೆಗೆ ರಿಲೀಸ್ ಮಾಡಿದಾರೆ. ಅದಕ್ಕೊಂದು ಅರ್ಧ ಸಂತೋಷ ಆಗ್ತದೆ ನನಗೆ, ಆಕಿಗಾರ ರಿಲೀಸ್ ಮಾಡಿದಾರಲ್ಲ ಅಂತಂಥೇಳಿ. ಅಷ್ಟೇ ಅಲ್ಲದೆ ಈಗೇನು ಗಂಗಮ್ಮ ತುಂಗಾಣಿ ಅಂತಿದ್ದಾಳಲ್ಲ, ಆಕಿ ಇನ್ಚಾರ್ಜ್ ಅದಾಳ, ಸರಿಯಾಗಿ ನೋಡ್ಕೊಳ್ತಾ ಇದ್ದಾಳೆ, ಪರವಾಗಿಲ್ಲ. ಆಕಿ ಹಿಂದಿದ್ದಾರೆ ಎಲ್ಲರೂ ಶಾಮೀಲಾಗ್ಯಾರ. ನನಗೆ ಗೋಡೌನ್ನಲ್ಲಿ ಅವರು ಸ್ಟಾಕ್ ಮಾಡ್ತಾರ ಅಂದ ತಕ್ಷಣನೇ ನಾನು ಡಿ ಸಿ ಲೆಟ್ರ್ ಬರ್ದೀನಿ, ಅಂಗನವಾಡಿ ಸೂಪರ್ವೈಸರ್ ಸುಧಾಗೆ ಲೆಟ್ರ್ ಬರ್ದಿದ್ದೀನಿ. ಅಷ್ಟೇ ಅಲ್ಲದೆ ಫೋನ್ ಮಾಡು ಕೂಡ ಹೇಳಿದ್ದೀನಿ. ಆಕೆ ಲೆಟ್ರ್ ಕಳಿಸಿದ್ದು ಕೂಡ ನನ್ನ ಹತ್ರ ಇದಾವು. ಆವಾಗ ಹೇಳಿದರೆ ಅವರು ನೆಗ್ಲೆಕ್ಟ್ ಮಾಡಿದರು, ಯಾರೂ ಅದನ್ನು ಮೈ ಮೇಲೆ ತಗೊಳ್ಳಿಲ್ಲ. ಅಂದರೆ ನಾನು ಬಿಡಲಿಲ್ಲ. ಪ್ರತಿ ಅಂಗನವಾಡಿಗೆ ಹೋಗಿ ನೋಡಿ ಹೋಗಿ ನೋಡಿದಾಗ ರಿಕ್ಷಾದಿಂದ ಆಕಿ ಆಕಿ ಗಂಡ ಎಲ್ಲಿ ಕಳಿಸ್ತಿದ್ರು ನನಗೆ ಗೊತ್ತಿಲ್ಲ. ಆಮೇಲೆ ವಿಡಿಯೋದಾಗ ಬಂದಾಗ ಗೊತ್ತಾಯ್ತು ಅಲ್ಲಿ ಗೋಡೌನ್ನಲ್ಲಿ ಸ್ಟಾಕ್ ಮಾಡ್ತಾರ ಅಂತಂತೇಳಿ. ಅವರು ಪ್ರತಿ ತಿಂಗಳು ಎಲ್ಲ ಅಂಗನವಾಡಿಯಿಂದ ರಿಕ್ಷಾದಾಗ ಹಾಕ್ಕೊಂಡು ಅದನ್ನು ತೊಗೊಂಡೋಗಿ ಗೋಡೌನ್ನಾಗ ಇಳಿಸ್ತಾ ಇದ್ರು. ನಾನು ಒಂದ್ಸಲ ಮನೆಗೂ ಕೂಡ ಕರೆ ಕಳಿಸಿ ಬತ್ತಲ ಹತ್ರ ಮಾತಾಡಿದ್ದೀನಿ, ಈ ರೀತಿ ನಿನ್ನ ಮೇಲೆ ಆರೋಪ ಬರ್ತಾ ಇದೆ, ಇಲ್ರಿ ನಾನಂತೂ ಶಾಮೀಲಾಗಿಲ್ಲ ಅಂತ ಹೇಳಿದ್ಲು. ಅವರಮ್ಮ ನೋಡಿದ್ರೆ ಉಪಮೇಯರ್ ಆದಕ್ಕೆ ಚಾಚಿ ಕಿಲ್ಲೆ ಇದ್ದಾರೆ, ಅಂಥ ಮಗಳು ಒಬ್ಬಾಕಿ ಇಂಥ ಕೆಲಸ ಮಾಡ್ತಾಳೆ ಅಂತೇಳಿದ್ರೆ ಭಂಡತನಗೇಡಿಕೆ. ಈ ಇದಕ್ಕೆ ಡಿ ಸಿನೇ ಕಾರಣ. ಯಾಕಂದ್ರೆ ಮುಖ್ಯವಾಗಿ ಡಿ ಸಿ ಮತ್ತು ಎ ಸಿ, ಅಂತಿಮವಾಗಿ ಡಿ ಸಿ ಎ ಸಿ ಅವರು ಈಕೆಗೆ ಅರೆಸ್ಟ್ ಮಾಡಿ ಆಕೆಗೆ ಏನು ಶಿಕ್ಷೆ ಕೊಡಬೇಕೋ ಕೊಡಬೇಕು. ಮುಂದಿನವರಿಗೆ ಒಂದು ಪಾಠ ಕಲಿಸೋದಾಗಬೇಕು ಅಷ್ಟೇ. ಇದು ಹದಿನೇಳನೇ ಸಲ ಆಕಿ ಇದನ್ನು ಮಾಡ್ತಾ ಇರೋದು, ಅಂಗನವಾಡಿ ರೇಷನ್ ಎಲ್ಲ ತಗ ತೆಗಿಸ್ತಿರೋದು. ಯಾಕಂದ್ರೆ ನಾನು ಅಂಗನವಾಡಿಯಿಂದ ಹೋಗಿ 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 ಮೆಸೇಜ್ ತೊಗೊಂಡಿದ್ದೀನಿ, ಅದು ನಿಮಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಸುಮ್ಕ ನಿಂತ ಫೋಟೋ ತಗೊಳ್ಳಲ್ಲ ಕೂಗ್ರಿ ಸ್ವಲ್ಪ. ಕಳ್ಳಿ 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 ಕಳ್ಳರನ್ನು ಕುಮ್ಮಕ್ಕು ನೀಡುತ್ತಿರುವ ಸ್ಥಳೀಯ ಪ್ರಸಾದ್ ಅಬ್ಬಯ್ಯನಿಗೆ, ಕಳ್ಳರನ್ನು ಕುಮ್ಮಕ್ಕು ನೀಡುತ್ತಿರುವ ಪ್ರಸಾದ್ ಅಬ್ಬಯ್ಯನಿಗೆ
ಕಿಲ್ಲೆದಾರನಿಗೆ.
ಧಿಕ್ಕಾರ.